ಹೊಸ GST ದರ ಹೇಗೆ ದಿನಸಿ ಅಂಗಡಿಗಳಲ್ಲಿ ಅನುಷ್ಠಾನಗೊಂಡಿದೆ, ಗ್ರಾಹಕರಿಗೆ ಹೇಗೆ ಲಾಭವಾಗಿದೆ ಅಂತ ನೋಡೋಕೆ ನಿರ್ಮಲಾ ಸೀತಾರಾಮನ್ ದೆಹಲಿಯ ದಿನಸಿ ಅಂಗಡಿಗಳಿಗೆ ಹೋಗಿರುವ ಸುದ್ದಿ ಬಂದಿದೆ. ಆದರೆ ಈಗಲೂ ಅವರು ಈ ದಿನಸಿ ಅಂಗಡಿಗಳ ಎದುರಿನ ನಿಜವಾದ ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡಿದ್ದಾರೆ. 8 ತಿಂಗಳ ಹಿಂದೆ ರಾಹುಲ್ ಗಾಂಧಿ ಮಾಡಿದ್ದನ್ನೇ ಈಗ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಾಡ್ತಿದ್ದಾರೆ. ಇದ್ದಕ್ಕಿದ್ದಂತೆ ಅವರು ಬೀದಿಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈರುಳ್ಳಿ ಬೆಲೆ ಏರಿರುವ ಬಗ್ಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಾನು ಈರುಳ್ಳಿ ತಿನ್ನೋದಿಲ್ಲ ಎನ್ನುವ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೀಗೆ ಬೀದಿಗೆ ಯಾಕಿಳಿದ್ರು? ಹಣಕಾಸು ಸಚಿವರು ಹಂಚಿಕೊಂಡಿರುವ ಫೋಟೋಗಳು ಅಚ್ಚರಿ ಹುಟ್ಟಿಸುವ ಹಾಗಿದೆ. ಅವರು ದಿನಸಿ ಅಂಗಡಿಗಳಿಗೆ ಭೇಟಿ ನೀಡಿದ್ರು ಮತ್ತು ಜನರ ಜೊತೆಗೂ ಮಾತಾಡಿದ್ರು. ಸರ್ಕಾರ ಘೋಷಣೆ ಮಾಡಿರುವ ಪ್ರಯೋಜನಗಳನ್ನ ಆ ದಿನಸಿ ಅಂಗಡಿಗಳು ಜನರಿಗೆ ಒದಗಿಸಿದೆಯಾ ಅಂತ ಪರಿಶೀಲಿಸಿದ್ರು. ಅಂದ್ರೆ ಅವರು ರಿಯಾಲಿಟಿ ಚೆಕ್ ನಡೆಸಿದ್ರು. GST 2.0 ಜಾರಿಗೆ ಬಂದ ನಂತರ ಪೂರ್ವ ದೆಹಲಿಯ ಲಕ್ಷ್ಮೀ ನಗರ ಮಾರುಕಟ್ಟೆಗೆ ಖುದ್ದಾಗಿ ಭೇಟಿ ನೀಡಿ ಅದರ ಪರಿಣಾಮಗಳು ಏನಾಗಿದೆ ಅಂತ ತಿಳಿಯೋಕೆ ಯತ್ನಿಸಿದ್ರು. ಅಂಗಡಿಯವರು ಮತ್ತು ಗ್ರಾಹಕರೊಂದಿಗೆ ನೇರವಾಗಿ ಸಂವಾದ ನಡೆಸಿ ಪ್ರಯೋಜನಗಳ ಬಗ್ಗೆ ತಿಳ್ಕೊಂಡ್ರು. ಕೆಲ ದಿನಗಳ ಹಿಂದೆ ರಾಹುಲ್ ಗಾಂಧಿ ಅವರು ದೆಹಲಿ ಚುನಾವಣೆ ಸಮಯದಲ್ಲಿ ದೆಹಲಿಯಲ್ಲಿ ದಿನಸಿ ಅಂಗಡಿಗಳಿಗೆ ಭೇಟಿ ನೀಡಿದ್ರು. ಅವರು ದೆಹಲಿ ಚುನಾವಣೆಯ ಬಗ್ಗೆ ಉಲ್ಲೇಖಿಸಲಿಲ್ಲ, ವಿವಿಧ ಅಂಶಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸ್ತಿದ್ರು. ರಾಹುಲ್ ಗಾಂಧಿ ಆಗ GST ಬಗ್ಗೆನೂ ಮಾತಾಡಿದ್ರು. ದಿನಸಿ ಅಂಗಡಿ ಎದುರಿಸ್ತಿರುವ ಸವಾಲುಗಳನ್ನ ಅರ್ಥ ಮಾಡಿಕೊಳ್ಳುವ ಯತ್ನ ಅದಾಗಿತ್ತು. ಈಗ ನಿರ್ಮಲಾ ಸೀತಾರಾಮನ್ ಅವರು ರಾಹುಲ್ ಗಾಂಧಿ ಅವರನ್ನೇ ನಕಲು ಮಾಡಿದಂತೆ ಕಾಣ್ತು. ರಾಹುಲ್ ಗಾಂಧಿ GST ಬಗ್ಗೆ ನಿರಂತರವಾಗಿ ಮಾತನಾಡ್ತಿದ್ರು. ಅವರದನ್ನ ಗಬ್ಬರ್ ಸಿಂಗ್ ತೆರಿಗೆ ಅಂತ ಕರೀತಿದ್ರು. ಈಗ ಹಣಕಾಸು ಸಚಿವರು ಬದಲಾದ GST ದರಗಳ ಪ್ರಯೋಜನಗಳು ಸಾರ್ವಜನಿಕರಿಗೆ ತಲುಪುವಂತೆ ವೈಯಕ್ತಿಕವಾಗಿ ನೋಡ್ಕೊಳ್ಳೋದಾಗಿ ಹೇಳ್ತಿದ್ದಾರೆ. ಹಾಗಾದ್ರೆ 8 ವರ್ಷಗಳ ಕಾಲ ಈ ಹೊಣೆಗಾರಿಕೆಯನ್ನ ಅವರು ಯಾಕೆ ತೋರಿಸದೆ ಉಳಿದ್ರು? ಇಡೀ ಜಗತ್ತು ಲಾಕ್ಡೌನ್ನಲ್ಲಿದ್ದ ಕೋವಿಡ್ ಅವಧಿಯಲ್ಲೂ ಈ ದೇಶದ ಬಡ ಜನರಿಂದ ಅತ್ಯಧಿಕ GST ವಸೂಲಿ ಮಾಡಲಾಗ್ತಿತ್ತು. ಆ ಸಮಯದಲ್ಲಿ ಬೀದಿಗಿಳಿಯದ ಹಣಕಾಸು ಸಚಿವೆ ಈಗ ಬಂದಿದ್ದಾರೆ. ಆ ಸಮಯದಲ್ಲಿ ಸರ್ಕಾರ ತನ್ನ ಜೇಬುಗಳನ್ನ ತುಂಬಿಸ್ಕೊಳ್ತು. ಈಗ ಜನರಿಗೆ ಹಬ್ಬದ ಗಿಫ್ಟ್ ಬಗ್ಗೆ ಮಾತನಾಡಲಾಗ್ತಾ ಇದೆ. ಮೋದಿ ಈಗ ಉತ್ತಮ ಮತ್ತು ಸರಳ ತೆರಿಗೆ ಬಡವರಿಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಆಗ ಜನರಿಂದ ಸಿಕ್ಕಾಪಟ್ಟೆ ವಸೂಲಿ ಮಾಡ್ತಿದ್ದಾಗ್ಲೂ ಅವರು GST ಉತ್ತಮ ಮತ್ತು ಸರಳ ತೆರಿಗೆ ಬಡವರಿಗೆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ತಿದ್ರು. ಕೇವಲ ಒಂದು ವರ್ಷದಲ್ಲಿ GST ಹೆಸರಿನಲ್ಲಿ ಈ ದೇಶದ ಬಡ ಜನರಿಂದ ಎಷ್ಟು ಹಣವನ್ನ ಲೂಟಿ ಮಾಡಲಾಗಿದೆ ಅಂತ ನಿಮ್ಗೆ ತಿಳಿದಿದ್ಯಾ? ಆದ್ರೆ ಸರ್ಕಾರ ಇದನ್ನ ಸಂಭ್ರಮಿಸ್ತಾ ಇದೆ. 2024 ಮತ್ತು 25ರಲ್ಲಿ ಈ ದೇಶದ ಬಡ ಜನರಿಂದ ಸಂಗ್ರಹಿಸಲಾಗಿರುವ GST 22 lakh ಕೋಟಿ ರೂಪಾಯಿ. ಹಾಲು, ಮೊಸರು, ತುಪ್ಪ, ಮಕ್ಕಳು ಶಾಲೆಯಲ್ಲಿ ಬಳಸುವ ನಕ್ಷೆಗಳು, ಸ್ಟೇಷನರಿ ವಸ್ತುಗಳು, ಶೇವಿಂಗ್ ಕ್ರೀಮ್, ಸೋಪ್, ಶಾಂಪೂ, ಈ ಎಲ್ಲ ವಸ್ತುಗಳ ಮೇಲೇನೂ ಸರ್ಕಾರ GSTಯನ್ನು ಸಂಗ್ರಹ ಮಾಡ್ತು. ಭಾರಿ GST ಸಂಗ್ರಹ ಮಾಡಿರುವುದಾಗಿ ತನ್ನನ್ನ ತಾನೇ ಮೆಚ್ಕೊಳ್ತು. ಈಗ ಒಂದು ದೊಡ್ಡ ಸುಧಾರಣೆಯನ್ನ ಜಾರಿಗೆ ತಂದಿದ್ದೇವೆ ಅಂತ ಹೇಳ್ತಿದ್ದಾರೆ. ಇದು ವಾಸ್ತವವಾಗಿ ಸುಧಾರಣೆಯಲ್ಲ. ಸಾಮಾನ್ಯ ಜನ ಪ್ರತಿದಿನ ಬಳಸುವ ಉತ್ಪನ್ನಗಳ ಮೇಲಿನ GST ದೊಡ್ಡ ಹೊರೆಯಾಗಿತ್ತು. ಜನ ಅಗತ್ಯ ವಸ್ತುಗಳನ್ನ ಕೊಳ್ಳೋದನ್ನೇ ಕಡಿಮೆ ಮಾಡಿದ್ರು. ಯಾಕಂದ್ರೆ ಅವರ ಬಳಿ ಉಳಿಸೋಕೆ ಹಣ ಇಲ್ಲ. ಬೇಡಿಕೆಯ ಮೇಲೆ ಪರಿಣಾಮ ಉಂಟಾದಾಗ ಮಾರುಕಟ್ಟೆಗೆ ಉತ್ತೇಜನ ನೀಡೋಕೆ ಸರ್ಕಾರ ಯೋಚಿಸಬೇಕಾಯ್ತು. ಇದು ಅದಕ್ಕಾಗಿಯೇ ತೆಗೆದುಕೊಂಡ ಹೆಜ್ಜೆಯಾಗಿದೆ. ಯಾವುದೇ ಸರ್ಕಾರ ಮಾರುಕಟ್ಟೆ ಬೆಳವಣಿಗೆ ಕುಸಿತಿರುವಾಗ ಮಾತ್ರ ತೆರಿಗೆಗಳನ್ನ ಕಡಿತಗೊಳಿಸುತ್ತೆ.
ಆರ್ಥಿಕತೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರುವಾಗ, ಮಾರುಕಟ್ಟೆ ತುಂಬಾ ಉತ್ತಮವಾಗಿದ್ದಾಗ, ಬೇಡಿಕೆ ತುಂಬಾ ಪ್ರಬಲವಾಗಿದ್ದಾಗ ಸರ್ಕಾರ ಎಂದಿಗೂ ತೆರಿಗೆಗಳನ್ನ ಕಡಿತಗೊಳಿಸೋದಿಲ್ಲ. ಯಾಕಂದ್ರೆ ತೆರಿಗೆಗಳು ಸರ್ಕಾರದ ಆದಾಯದ ಏಕೈಕ ಮಾರ್ಗ ಆಗಿರುತ್ತೆ. ಆದ್ರಿಂದಾನೇ ಸರ್ಕಾರ ತನ್ನ ಉಳಿದ ಖರ್ಚುಗಳನ್ನ ನಿಭಾಯಿಸುತ್ತೆ. ಆದರೆ ಸರ್ಕಾರ ತೆರಿಗೆಗಳನ್ನ ಕಡಿಮೆ ಮಾಡಿದೆ ಅಂತಂದ್ರೆ ಅಂತಹ ಅನಿವಾರ್ಯತೆ ಅದಕ್ಕೆ ಎದುರಾಗಿದೆ ಅಂತಾನೆ ಅರ್ಥ. ಇದು ಸಂಭ್ರಮಿಸುವ ವಿಷಯವಲ್ಲ. ಸರ್ಕಾರ ಮಾರುಕಟ್ಟೆಯನ್ನ ಉತ್ತೇಜಿಸದೇ ಇದ್ರೆ ಪ್ರಸ್ತುತ ಪರಿಸ್ಥಿತಿ ಇನ್ನಷ್ಟು ನಿಧಾನವಾಗತ್ತೆ. ಆದರೆ GST ಕಡಿತದಿಂದಾಗಿ ಜನ ಟಿವಿಗಳನ್ನ ಖರೀದಿ ಮಾಡೋದಿಲ್ಲ ಅನ್ನೋದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಜನ ತಮ್ಮ ಬಳಿ ಹೆಚ್ಚುವರಿ ಹಣವಿದ್ದಾಗ ಮಾತ್ರ ಟಿವಿ, ಕಾರನ್ನ ಖರೀದಿ ಮಾಡೋಕೆ ಯೋಚಿಸ್ತಾರೆ. ಸತ್ಯ ಅಂತಂದ್ರೆ ವರ್ಷಗಳಿಂದ ಜನರ ಉಳಿತಾಯ ಇಲ್ಲವಾಗಿದೆ. ಇದು ಸಮಸ್ಯೆ. ಹಣಕಾಸು ಸಚಿವರು ಪರಿಹರಿಸಬೇಕಾದ ಸಮಸ್ಯೆ ಇದು. ಹಣಕಾಸು ಸಚಿವರು 8 ವರ್ಷಗಳ ನಂತರ ಬೀದಿಗಿಳಿದಿದ್ದಾರೆ ಮತ್ತು ಬದಲಾದ GST ಎಷ್ಟು ವ್ಯತ್ಯಾಸವನ್ನ ತೋರಿಸ್ತಿದೆ ಅನ್ನೋದನ್ನ ನೋಡೋಕೆ ಬಯಸ್ತಾರೆ. ಆದರೆ ಇದೇ ವೇಳೆ ಅವರು ಬ್ಲಿಂಕಿಟ್ ಮತ್ತು ಜೆಪ್ಟೋಗಳು ಈ ದಿನಸಿ ಅಂಗಡಿಗಳಿಗೆ ಕೊಟ್ಟಿರುವ ಹೊಡೆತ ಎಂಥದ್ದು ಅನ್ನೋದರ ಬಗ್ಗೆ ಯೋಚಿಸ್ತಾರ? ಒಂದೇ ಕ್ಲಿಕ್ನಲ್ಲಿ ಫ್ಲಾಟ್ಗಳಲ್ಲಿ ವಾಸ ಮಾಡುವ ಜನರ ಜೀವನವನ್ನ ತುಂಬಾ ಸುಲಭಗೊಳಿಸಿರುವ ಈ ಅಪ್ಲಿಕೇಶನ್ಗಳು ಈ ದೇಶದಲ್ಲಿನ ಲಕ್ಷಾಂತರ ದಿನಸಿ ಅಂಗಡಿಗಳ ಮೇಲೆ ಬೀರಿರುವ ಕೆಟ್ಟ ಪರಿಣಾಮದ ಬಗ್ಗೆ ಯೋಚಿಸ್ತಾರ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.